ಇಂದಿರಾ ಕ್ಯಾಂಟೀನ್ ಲಾಸಲ್ಲಿ ಇದೆ ಎಂಬ ಆತಂಕವಿದ್ದರೂ ಉಳ್ಳಾಲ ತಾಲೂಕು ಮುನ್ನೂರು ಗ್ರಾಮ ಪಂಚಾಯತ್ ಸ್ನೇಹ ಸಂಜೀವಿನಿ ಒಕ್ಕೂಟದ ಹೊಸ ಸಾಧನೆಯೊಂದಕ್ಕೆ ಕೈ ಹಾಕಿದೆ. ಈ ಒಕ್ಕೂಟದ ಸದಸ್ಯರಾದ ಬಬಿತಾ, ಸುಪ್ರೀತಾ, ನಳಿನಾಕ್ಷಿ, ತಾರಾವತಿ, ಕಮಲ, ಭಾರತಿ, ಕವಿತಾ, ನಳಿನಾಕ್ಷಿ, ಚಂಚಲಾಕ್ಷಿ, ಹೇಮಾ ಮುಂತಾದವರು ಸೇರಿ ಕುತ್ತಾರು ಜಂಕ್ಷನ್ನಿಂದ ಎಡಭಾಗಕ್ಕೆ ಹೋಗುವ ರಸ್ತೆಯ ಬದಿಯ ಹೊಸ ಕಟ್ಟಡದಲ್ಲಿ ಅಕ್ಕ ಕೆಫೆ ಎಂಬ ರೆಸ್ಟೋರೆಂಟ್ ಅನ್ನು ಆರಂಭಿಸಿದ್ದಾರೆ. ಬೀಡಿ ಕಟ್ಟುವ ಮಹಿಳೆಯರಿಗೂ ಧೈರ್ಯ ತುಂಬಿ ಈ ಯೋಜನೆಗೆ ಕೈ ಹಾಕಿದ್ದ ದಕ್ಷಿಣ ಕನ್ನಡ ಜಿಲ್ಲೆಯ ಮೊದಲ ಅಕ್ಕ ಕೆಫೆ ಇದಾಗಿದೆ. ಈ ಬಗ್ಗೆ ಒಕ್ಕೂಟದ ಸದಸ್ಯರು ಸಂತಸ ಹಂಚಿಕೊಂಡದ್ದು ಹೀಗೆ.
ಕೌಶಲ್ಯ ಜಿ ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ, ಸಂಜೀವಿನಿ ಕರ್ನಾಟಕ ರಾಜ್ಯ ಗ್ರಾಮೀಣ ಜೀವನೋಪಾಯ ಸಂವರ್ಧನಾ ಸಂಸ್ಥೆ, ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್, ಉಳ್ಳಾಲ ತಾಲೂಕು ಪಂಚಾಯತ್ ಹಾಗೂ ಮುನ್ನೂರು ಗ್ರಾಮ ಪಂಚಾಯತ್ ಈ ಸಂಜೀವಿನಿ ಒಕ್ಕೂಟ, ಸ್ನೇಹ ಸಂಜೀವಿನಿ ಒಕ್ಕೂಟ ಎಂಬುದು ಇದು ಸ್ಟಾರ್ಟ್ ಆಗಿ ಮೂರು ವರ್ಷ ಆಯಿತು ನಮ್ಮದು. ನಾವು ಏನಂದರೆ ನಮ್ಮದು ಸಂಘ ಸಂಘದಲ್ಲೇ ನಾವು ಸಂಜೀವಿನಿ ಸಂಘದಲ್ಲಿ ನಾವು ಮೂವತ್ತ್ಮೂರು ಸಂಘಗಳಿವೆ. ಮೂವತ್ತ್ಮೂರು ಸಂಘಗಳನ್ನು ಒಳಗೊಂಡ ಒಂದು ಒಕ್ಕೂಟ. ಈ ಒಕ್ಕೂಟದಲ್ಲಿ ಒಂದು ಎಂ ಬಿ ಕೆ, ಒಂದು ಎಲ್ ಸಿ ಆರ್ ಪಿ, ಒಬ್ಬ ಪಶು ಪಶು ಸಖಿ, ಕೃಷಿ ಸಖಿ, ಉದ್ಯೋಗ ಸಖಿ ಇವರುಗಳೆಲ್ಲ ನಾವು ಇಟ್ಟುಕೊಂಡು ನಾವೊಂದು ಸ ಇದನ್ನು ರಚಿತ ಇದು ಮಾಡ್ತಾ ಇದ್ದೇವೆ. ಅದರ ಜೊತೆಯಾಗಿ ನಮ್ಮ ಅಧ್ಯಕ್ಷರು ಕೂಡ ಇದ್ದಾರೆ, ಎಮಿಲಿಯನ್ ಅಂತೇಳಿ. ಅದರ ಜೊತೆಗೆ ಕಾರ್ಯದರ್ಶಿ, ಕೋಶಾಧಿಕಾರಿ, ಹಾಗೆಲ್ಲ ನಾವೊಂದು ಟೀಮ್ ಆಗಿ ವರ್ಕ್ ಮಾಡ್ತಾ ಇದ್ದೇವೆ. ಆ ಟೀಮಲ್ಲಿ ನಾವೀಗ ಏನಂದರೆ ನಮಗೆ ಒಂದು ಕರ್ನಾಟಕ ಜೀವನೋಪಾಯ ಅಭಿಯಾನದಿಂದ ಕರ್ ಅಕ್ಕ ಕೆಫೆ ಎಂಬ ಒಂದು ಯೋಜನೆ ಬಂತು. ಆ ಯೋಜನೆಯನ್ನು ನಮ್ಮ ಮುನ್ನೂರು ಗ್ರಾಮ ಪಂಚಾಯಿತಿ ಸಂಜೀವಿನಿ ಒಕ್ಕೂಟಕ್ಕೆ ಕೊಟ್ಟರು. ಹಾಗಿರುವಾಗ ನಾವು ಅದನ್ನೊಂದು ಪಾಸಿಟಿವ್ ಆಗಿ ತಕ್ಕೊಂಡು ನಾವು ಸ ಮಹಿಳೆಯರೆಲ್ಲ ಸೇರಿಕೊಂಡು ನಾವು ಒಂದು ಉದ್ಯೋಗ ಅಂತೇಳಿ ನಮಗೆ ಈ ಬೀಡಿ ಕಟ್ಟುವ ಮಹಿಳೆಯರಲ್ವಾ, ಹಾಗಾಗಿ ನಾವು ಒಂದು ಉದ್ಯೋಗವಂತ ಮಾಡಿಕೊಳ್ಳುವ ಅಂತೇಳಿ ಈ ಒಂದು ಯೋಜನೆಗೆ ನಾವು ನಾವೊಂದು ನಾಲ್ಕು ಸಂಘದ ಸದಸ್ಯರುಗಳು ಒಟ್ಟಾಗಿ ಸೇರಿ ಒಂದು ಈ ಯೋಜನೆಗೆ ಯೋಜನೆಯನ್ನು ಹಮ್ಮಿಕೊಂಡ್ವಿ. ಆ ಯೋಜನೆಗೆ ನಮಗೆ ತುಂಬ ಬೆಂಬಲವಾಗಿ ನಿಂತವರಂದರೆ ನಮ್ಮ ಅಶೋಕ್ ಸರ್, ನಮ್ಮ ತಾಲೂಕು ಬ್ಲಾಕ್ ಮ್ಯಾನೇಜರ್ ಆಗಿರುವಂತಹ ಅಶೋಕ್ ಸರ್. ಇವರು ನಮಗೆ ಡೇ ಒನ್ನಿನಿಂದ ಮೊನ್ನೆ ಉದ್ಘಾಟನೆಯ ಸಮಯದವರೆಗೂ ನಮಗೆ ತುಂಬಾ ಸಹಕಾರವನ್ನು ನೀಡಿದರು. ಏನಾದರೂ ಫೋನ್ ಮುಖಾಂತರ ಅದಕ್ಕೆ ಅದು ಅಥವಾ ವೈಯಕ್ತಿಕವಾಗಿ ಸ್ಥಳಕ್ಕೆ ಬಂದು ಕೂಡ ತುಂಬ ಯೋಜನೆಗಳ ಯಾವ ರೀತಿಯನ್ನು ಮಾಡಬೇಕು, ಯಾವ ರೀತಿ ನಾವು ಒಂದು ಅವರಿಗೆ ಅವರು ನಮಗೆ ಸಹಕಾರವನ್ನು ಯಾವ ರೀತಿ ಮಾಡಬೇಕೆಂಬುದರ ಬಗ್ಗೆ ತುಂಬ ಕೂಲಂಕುಷವಾಗಿ ನಮಗೆ ತಿಳಿಸಿಕೊಟ್ಟವರಂದರೆ ನಮ್ಮ ತಾಲೂಕಿನ ವ್ಯವಸ್ಥಾಪಕರಾದಂತಹ ಅಶೋಕ್ ಸರ್. ಅದರ ಜೊತೆಗೆ ನಮ್ಮ ಜಿಲ್ಲಾ ಪಂಚಾಯತ್ನ ವ್ಯವಸ್ಥಾಪಕರಂಥ ಶಕುಂತಳಾ ಮೇಡಮ್, ಹಾಗೆ ಹರಿಪ್ರಸಾದ್ ಸರ್, ಇವರು ಕೂಡ ತುಂಬಾ ಬೆಂಬಲವನ್ನು ನೀಡಿರುತ್ತಾರೆ. ಹಾಗೆ ಇನ್ನೂ ಕೂಡ ಕೆಲವರು ನಮ್ಮ ಈ ಒಂದು ಕರ್ನಾಟಕ ಜೀವನೋಪಾಯ ಅಭಿಯಾನದ ನಮ್ಮ ಈ ಸಂಜೀವಿನಿ ಎನ್ ಆರ್ ಎಲ್ ಎಮ್ನಲ್ಲಿ ತುಂಬ ಜನ ಇದ್ದಾರೆ. ನಮ್ಮ ವೆಲ ಮೆಚ ಮೆಲುಕಿಚರಾದ ಆದಂತಹ ಪ್ರಜ್ವತ ಮೇಡಮ್ ಕೂಡ ಉಪಸ್ಥಿತರು ಇದಕ್ಕೆ ಒಂದು ಸಹಕಾರವನ್ನು ಕೊಟ್ಟಿದ್ದಾರೆ. ಹಾಗೆ ನಮ್ಮ ಟಿ ಪಿ ಎಮ್ ಆದಂತಹ ಸುಬ್ರಹ್ಮಣ್ಯ ಸರ್, ಹಾಗೆ ಕೆಲವರು ಇದ್ದಾರೆ, ನಿಖಿಲ್ ಸರ್, ಮೋಹನ್ ಸರ್, ಕೆಲವರು ನಮಗೆ ಎಲ್ಲರೂ ಸಹಕಾರವನ್ನು ಕೊಟ್ಟಿರುತ್ತಾರೆ. ಹಾಗಿರುವಾಗ ನಮಗೆ ಏನಂದರೆ ಒಂದು ಉತ್ತೇಜನ ಬಂತು, ಇದನ್ನು ನಾವು ಮಾಡ್ಬೋದು, ಇದರಲ್ಲಿ ನಾವು ಯಾವ ರೀತಿ ಮಾಡುವ ಒಂದು ಪ್ಲ್ಯಾನ್ ಕೂಡ ಅವರು ನಮಗೆ ಕೊಟ್ಟರು. ಯಾವ್ದಾದ್ರೆ ಫಸ್ಟಿಗೆ ನಾವು ಒಂದು ಬಾಳೆ ಒಲೆ ಊಟದನ್ನು ವ್ಯವಸ್ಥೆ ಮಾಡಿಕೊಂಡು ಅದನ್ನು ಮಾಡ್ಕೊಂಡು ಹೋಗುವ, ಚಹಾ ತಿಂಡಿ ವ್ಯವಸ್ಥೆ ಮಾಡ್ಕೊಂಡು ಹೋಗುವ, ಮತ್ತು ಏನಾದರೂ ಕ್ಯಾಟ್ರಸ್ಗಳು ಬಂದರೆ ಅದನ್ನು ಕೂಡ ನಾವು ತಕ್ಕೊಳ್ಳುವ, ಹೇಗೆ ಮಾಡ್ತದೆ ಅಂತ ಒಂದು ನಾವು
ಲೋನ್
ತಕೊಳ್ತಾ ಇದ್ದೇವೆ.
ಮಾಡ್ಕೊಂಡು ಹೋಗುವ ಅಂತೇಳಿ ನಾವು ಒಂದು ಪ್ಲ್ಯಾನಲ್ಲಿ ಅದನ್ನು ಯೋಜನೆ ಮಾಡಿದ್ವಿ.
ಎಲ್ಲಿಗಾದರೆ ಕ್ಯಾಟ್ರಿಂಗ್ ಸಪ್ಲೈ ಮಾಡಿದರೆ ಈ ಸಲ?
ಈಗ ಒಂದು ಮಾಡಿದ್ವಿ ಆಲ್ರೆಡಿ, ಫಸ್ಟಿಗೆ ಒಂದೆರಡು ಮಾಡಿದ್ವಿ.
ಎರಡು ಮಾಡಿದ್ದೇವೆ.
ಕುಲಾಲ ಮಂದಿರ.
ನಂತರ ಇನ್ನೊಂದು ಏನಂದರೆ ನಮಗೆ ಇದರ ಸಾಲದ ಸೌಲಭ್ಯಗಳು ನಮಗೆ ಅಂದರೆ
ಅಲ್ಲ, ನಿಮ್ಮ ಮೊದಲ ಕ್ಯಾಟ್ರಿಂಗ್ ಅನ್ನು ನಮ್ಮ ಸ್ಪೀಕರ್ ಅವರು ತಿಂದಿದ್ದಾರೆ ಅಂತ ಸುದ್ದಿ.
ಹೌದು.
ಹೌದು,
ಅಲ್ಲ, ಮೊದಲನೇ
ಏನು
ಬಹಳ
ಮೊದಲನೆಯದು ಸೋಮೇಶ್ವರ ಪಂಚಾಯತಿಗೆ.
ಸೊಮೆ
ನಮಗೆ ಈ ಒಕ್ಕೂ ಇದು ನಮ್ಮದು ಸೋಮವಾರ ದಿವಸ ಮೊನ್ನೆ ಉದ್ಘಾಟನಾ ಕಾರ್ಯಕ್ರಮ ಆಯಿತು. ಉದ್ಘಾಟನಾ ಕಾರ್ಯಕ್ರಮಕ್ಕೆ ನಮಗೆ ಅತಿಥಿಗಳಾಗಿ ಅಂತಹ ನಮ್ಮ ತಾಲೂಕು ನಮ್ಮ ಜಿಲ್ಲಾ ಪಂ ತಾಲೂಕು ಪಂಚಾಯತ್ನಿಂದಂತಹ ಆಗಮಿಸಿರುವಂತಹ ಶೈಲಾ ಮೇಡಮ್ ಕೂಡ ಉಪಸ್ಥಿತರಿದ್ದರು. ಎಲ್ಲರೂ ಬಂದು ಉದ್ಘಾಟನೆ ಮಾಡಿ ನಂತರ ನಮ್ಮ ಮಾಜಿ P P D O sir ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಉದ್ಘಾಟನೆ ಕಾರ್ಯಕ್ರಮವನ್ನು ನೆರವೇರಿಸಿದ ನಂತರ ನಾವಿಲ್ಲಿ ನಂತರದ್ದು ನಾವು ಊಟೋಪ ಊಟವನ್ನು ವ್ಯವಸ್ಥಿತವಾಗಿ ನೀಡ್ತಾ ಬಂದ್ವಿ. ಆನಂತರ ನಮಗೆ ಒಂದು ಕ್ಯಾಟ್ರಿಂಗ್ ವ್ಯವಸ್ಥೆ ಬಂತು. ಫಸ್ಟಿಗೆ ನಮಗೆ ಸಿಕ್ಕಿದಂದರೆ ನಮ್ಮ ಸೋಮೇಶ್ವರ ಪಂಚಾಯತ್ನಿಂದ ನಮಗೆ ಒಂದು ಆರ್ಡ್ರ್ ಬಂತು. ಆ ಆರ್ಡ್ರನ್ನು ನಾವು ಒಂದು ಕೊಟ್ಟು ನಾವು ಸಕ್ಸಸ್ಫುಲ್ ಆದ್ವಿ. ನಂತರ ಇನ್ನೊಂದು ನಮಗೆ ಏನಂದರೆ ದುರ್ಗಾವಾಹಿನಿ ಒಂದು ಮಹಿಳಾ ಮಂಡಳದ ಒಂದು ಆಟಿಡೊಂದು ಕೂಟ, ಅದಕ್ಕೆ ಒಂದು ಸಣ್ಣದೊಂದು ಒಂದು ಬಂತು, ಅದನ್ನು ಕೂಡ ನಾವು ಮಾಡಿ ಅದರಲ್ಲೂ ಸಕ್ಸಸ್ಫುಲ್ ಆದ್ವಿ. ನಂತರ ಈಗ ಕೆಲವು ಕುಲಾಲ ಮಂದಿರಕ್ಕೆ ನಾವು ಅದೇ ದಿವಸ ಕುಲಾಲ ಮಂದಿರಕ್ಕೆ ನಾವೊಂದು ನಮ್ಮ ವಿಶಾಲ ಕುಳ್ಯ ಇವರ ಉಪಸ್ಥಿತಿಯಲ್ಲಿ ಇವರ ಒಂದು ನೇತೃತ್ವದಲ್ಲಿ ನಮಗೆ ಒಂದು ಸಿಕ್ಕಿತು ಯೋಜನೆ.
ಕುಲಾಲ
ಅದನ್ನು ನಾವೇನು
ಅದಕ್ಕೆ ಸ್ವೀಕರ್
ಚಾ ತಿಂಡಿ
ಮಾಡಿದ್ದೀವಿ ಮಾಡಿದ್ವಿ. ಅದರ ಸೀರಾ ಮತ್ತು ಚಹಾ ತಿಂಡಿ ಅಂಬಡೆ ಇದನ್ನು ನಾವು ಸೇ ಸ ಕೊಟ್ಟು ನಾವು ಮಾಡಿದ್ವಿ.
ಕೇಸರಿ ಮಾಡಿ
ಮಾಡುವಾಗ ಆ ದಿವಸ ನಮಗೆ ನಮ್ಮ ಸ್ಪೀಕರ್ ಸರ್ ಬಂದು ಅದನ್ನು ಒಂದು ಸ್ವೀಕಾರ
ಸ್ವೀಕರ್ ಬೈದಿರು.
ಟೇಸ್ಟ್ ಮಾಡುವ ಮೂಲಕ
ಮಾಡಿ ಆ ಒಂದು ಫುಡ್ಡಿಗೆ ನಮಗೆ ಒಳ್ಳೆಯ ರೀತಿಯ ಒಂದು ರೆಸ್ಪಾನ್ಸನ್ನು ಕೊಟ್ಟರು.
ಶಾಬಾಸ್ ಹೇಳಿದ್ದಾರೆ.
ಆ ಸಭಾಷ್ ಹೇಳಿದರು. ಅದೊಂದು ಖುಷಿ ಆಯಿತು ನಮಗೆ ಕೇಳಿದ ನಂತರ. ಯಾಕಂದರೆ ನಾವು ಇಷ್ಟು ಕಷ್ಟಪಟ್ಟು ದುಡ್ದದಕ್ಕೆ ಅದಕ್ಕೊಂದು ಸಕ್ಸಸ್ಫುಲ್ ಆಗಿ ಸಿಕ್ಕುವಂಥ ಒಂದು ವಿಷಯ ನಮಗೆ ಒಂದು ಖುಷಿ ಆಯಿತು. ನಂತರ ನಾವು ಇನ್ನೊಂದು ಎರಡು ಮೂರು ಸಂಘ ಇದು ಇದೆ, ಕ್ಯಾಟ್ರಿಂಗ್ ನಮಗೆ ಬಂದಿದೆ, ಅದನ್ನು ಕೂಡ ಮಾಡುವಂಥ ಶಕ್ತಿ ಸಾಮರ್ಥ್ಯವನ್ನು ನಮಗೆ ಅಜ್ಜ ಕೊಡಬೇಕಂತೇಳಿ ನಾವು ಬೇಡ್ಕೋತೀವಿ.
ಏನು ಊಟಕ್ಕೆ ಏನು ದರ ಮಾಡ್ತೀರಿ, ಏನು ರೇಟು?
ಊಟಕ್ಕೆ ನಾವು ಗಂಜಿ, ಚಟ್ನಿ, ಉಪ್ಪಿನಕಾಯಿ ಮೂವತ್ತೈದು ರೂಪಾಯಿ ಥರ, ಮತ್ತು ಗ
ಗಂಜಿ ಮೂವತ್ತೈದು
ಊಟದ
ಅನ್ನ ಸಾಂಬಾರು ಅದು ನಲ್ವತ್ತು ನಲ್ವತ್ತು
ಅನ್ನ ಮೀನು ಸಾರು ಅದಕ್ಕೆ
ನಲ್ವತ್ತು.
ರೂಪಾಯಿ, ಮೀನು ಸಾರು ನಾವು ಮಾಡ್ತೇವೆ.
ನಲವತ್ತು ರೂಪಾಯಿ.
ಮೀನು ಇರ್ತದೆ?
ಹಾಂ, ಮೀನು ಫ್ರೈ ಇರ್ತದೆ, ಅದರದ್ದು ಬೇರೆ ರೇಟ್. ಮತ್ತು ಚಿಕನ್ ಸುಕ್ಕ ಇರುತ್ತೆ, ಅದಕ್ಕೆ ಬೇರೆ ರೇಟ್, ಹಾಫಿಗೆ ಬೇರೆ ರೇಟ್, ಫುಲ್ಲಿಗೆ ಬೇರೆ ರೇಟ್ ಕೊಡ್ತಾ ಇದ್ದೇವೆ.
ಎಂಕ್ಲ ಒಕ್ಕೂಟ ಸ್ನೇಹ ಸಂಜೀವಿನಿಂದ ಸ್ನೇಹ ಸಂಜೀವಿನಿ ಒಕ್ಕೂಟೊರ್ದು ಎಂಕುಲು ಮಸ್ತ್ ಒಗ್ಗೂಟ್ ಒಕ್ಕೂಟೋಡು ಒಗ್ಗಟ್ಟು ಇತ್ತೇನೆ. ಅಂಚಾದ್ ಎಂಕ್ಲೆಗ್ ಒಂಜಿ ಮಾತ ಬೀಡಿ ಕಟ್ಟೊಂದಿತ್ತ. ಎಂಕ್ಲ ಅಲ್ಪ ಅಲ್ಪ ಕೆಲಸ ಎಂಕುಲು ಯಾಲ್ನೊಂಜಿ ಪಶು ಸಖಿ ಆದುಲ್ಲೆ ಆ ಸ್ನೇಹ ಸಂಜೀವಿನಿ. ಅಂಚನೆ ಎಂಕ್ಲೆ ಮಾತ್ರೆಗ್ಲ ಒಂಜಿ ಉದ್ಯೋಗ ಬೋರ್ಡ್ ಪಣದು ಅಕ್ಕ ಕೆಫೆ ಒಂಜಿ ಗೌರ್ಮೆಂಟ್ ಹಿಡ್ದು ಬತ್ತನೆ. ಅಂಚೆ ಎಂಕ್ಲೆ ಮಾತ ಪೊಂಜನಕುಲ್ಲ ಒಂಜಿ ಅಕ್ಕ ಕೆಫೆಟ್ ಪಾಲ್ಗೊಂಡು ಅಂಚನೆ ಮುಲ್ಪ ಒಂಜಿ ಅಜ್ಜನ ಕಟ್ಟೆ ಎಡ್ಡೆ ಫೇಮಸ್ ಆಯಿನ ಅಜ್ಜನ ಕಟ್ಟೆ ಅಲ್ಪ ಮಾತೆರೆಗ್ಲ ಅಲ್ಪ ಮಾ ಕುತ್ತಾರ್ ಕುತ್ತಾರಡು ಅಜ್ಜನ ಕಟ್ಟೆ ಪನ್ಪುನ ಒಂಜಿ ಫೇಮಸ್ ಆಯಿನ ಅಜ್ಜನ ಕಟ್ಟೆ ಕೊರಗಜ್ಜನ ಕಟ್ಟೆ ಅಂದುಂಡು. ಅಂಚ ಕುತ್ತಾರ ಅಜ್ಜನ ಕಟ್ಟೆ ಅಲ್ಪ ಕೊರಗಜ್ಜನ ಕಟ್ಟೆಗೆ ಮಸ್ತ್ ಬೇತೆ ಬೇತೆ ಊರೂರ್ದು ಜನ ಬರೊಂದುಲ್ಲೆರ್. ಅಂಚನೆ ಫೇಮಸ್ ಆಡ್ ಪಂಡುದು ಎಂಕ್ಲ ಅಕ್ಕ ಕೆಫೆ ಅಂದೊಂಜಿ ಆಂಡ್. ಐಕ್ ಮಾತೆರ್ಲ ಜನ ಬರೊಡುಂದು ಕ್ಯಾಂಟೀನ್ ಒಂಜಿ ಓಪನ್ ಆಂಡ್.
ಕ್ಯಾಂಟೀನ್ ಓಪನ್ ಮಲ್ಪುಂಡು.
ದಾದ ಬುರುಂಡೇರ್ನ ಕ್ಯಾಂಟೀನ್?
ಗಂಜಿ ಕಾಂಡೆದ ಚಾಯ, ಗಂಜಿ ಊಟ,
ಕಾಂಡೆದ ಚಾ, ಚಟ್ನಿ, ಗಂಜಿ ಊಟ, ಚಟ್ನಿ.
ಬಾಳೆದೆಲೆ ಊಟ, ಚಟ್ನಿ, ಹಾಂ ಬಾಳೆದೆಲೆ ಒಣಸು ಕೊರ್ಪ.
ಹ್ಮ್ ಬಾರ ಬಾರದ ರೇಟೆ ವನಸ್ ಕೊರ್ಪಾರೆ ಅದೇ. ಹ್ಮ್ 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 ಒಟ್ಟು ಒಕ್ಕೂಟ ಏತ್ ಜನ
ಒಕ್ಕೂಟಡು ಪದಿನೈದು
ನಿಕಲ್ ಒಟ್ಟು ಸೇರೊಂದೆಂತೆ?
ಇತ್ತೆ ಪತ್ ಎಣ್ಮ ಎಣ್ಮ ಜನ.
ಇತ್ತೆ ಪತ್ತು ಜನ ಎಣ್ಮ ಜನ ಉಲ್ಲ.
ಹ್ಮ್ ಏರ್ ನಿಕ್ಲೆ ಕಾಸು ಏರ್ ಕೊರಿಯರ್ ಫಂಡ್ ಎಂಚ?
ಫಂಡ್ ಪಂಡ ಎಂಕೊಂಜಿ ಎಂಕುಲು ಸುರುಟು ಒಂಜಿ ಎಂಕ್ಲ ಒಕ್ಕೂಟೊರ್ದೊಂಜಿ ಲೋನ್ ದೆತ್ತುದು ಮಂತೀನಿ.
ಕಾಸು ಎಂಕಲ್ನ ಒಕ್ಕೂಟಡ್
ಹಾ
ಅಂಚ ನನ್ನದ ನನ್ನ ಕೆಫೆ ಪನ್ಪುನ ಒಂಜಿ ಗೌರ್ಮೆಂಟ್ ಇರ್ದು ಬರ್ಪುಂಡು ಪಂತೇರು.
ಹ್ಮ್
ಅಂಚ ಬತ್ತನೆ ಬೊಕ್ಕ ಗೌರ್ಮೆಂಟ್ ಅನುದಾನ ಬತ್ತನೆ ಬೊಕ್ಕ ಒಂದು ರಡ್ಡು ವರ್ಷದ ಲೋನ್ ಉಂಡು.
ಅನುದಾನ ಬತ್ತುಂಡ.
ಅದ ರಡ್ಡು ವರ್ಷ ರಡ್ಡು ಸಂಘೋಡು ರಡ್ಡು ಲೋನ್ ಮೂಜಿ ಲಕ್ಷ ಲೋನ್ ದೆತ್ತದ.
ಹಾಂ, ರಡ್ಡ್ ಸಂಗಡ ರಡ್ಡ್ ಲೋನ್ ದೆತ್ತ್ ಮೂಲು ಲಕ್ಷ ಲೋನ್ ದೆತ್ತುದು.
ಇದು ಜನ ಬರಿಯರ ಶುರುವಾಂಡೆ?
ಜನ ಎಣ್ಮ ದಿನ ಉಂಡು ಓಪನ್ ಅದು
ಹಾಂ, ಜನ ಬರಿಯರೆ ಶುರು.
ಹಾ
ಜನ ಬರೊಂದುಲ್ಲೆರ್.
ಹಾ ಹಾ ಹಾ.
ಕುತ್ತಾರಿನಿಂದ ಕೊರಗಚ್ಚಿನ ಕಟ್ಟೆಗೆ ಹೋಗುವಾಗ ಮಾರ್ಗದಲ್ಲಿ ಎಡ ಪಾರ್ಶ್ವಕ್ಕೆ ಹೋಗುವ ರಸ್ತೆಯಂಚಿನಲ್ಲಿ ಅಕ್ಕ ಕೆಫೆ ಇದ್ದು, ನಮಗೆ ಎರಡು ಮೂರು ಕ್ಯಾಟರಿಂಗ್ ಆರ್ಡರ್ಗಳು ಕೂಡ ಸಿಕ್ಕಿದೆ. ನಾವು ಮಾಡಿದ ಅಂಬಡೆ ಮತ್ತು ಸೀರವನ್ನು ರಾಜ್ಯದ ವಿಧಾನಸಭಾಧ್ಯಕ್ಷರು ಸವಿದಿದ್ದಾರೆ ಎಂದು ಸಂತಸ ವ್ಯಕ್ತಪಡಿಸಿದರು. ಏನೇ ಆಗಲಿ, ಬಳೆತೊಟ್ಟ ಕೈಗಳು ಸಾಹಸ ಮಾಡಿ ಹೋಟೆಲ್ ಉದ್ಯಮಕ್ಕಿಳಿದಿದ್ದಾರೆ. ಯಶಸ್ವಿಯಾಗಲಿ ಎಂಬುದೇ ಅಬ್ಬಕ್ಕ ಟಿವಿಯ ಹಾರೈಕೆಯಾಗಿದೆ.